ಸರ್ ಪವರ್ ಶೇರಿಂಗ್ ಸಿ ಎಂ ಸ್ಥಾನ ಅದು ಗೊತ್ತಿಲ್ಲ ಪವರ್ ಶೇರಿಂಗ್ ಆಗಿದವ್ರು ನಮ್ಗೆ ಗೊತ್ತಿಲ್ಲ ಇವರೇ ಮುಂದುವರಿತಾರ ಇಲ್ಲ ನಮ್ಗ ಗೊತ್ತಿಲ್ಲ ಸೊ ಅದು ಏನಿದ್ರು ಎ ಐ ಸಿ ಸಿ ಅವ್ರ ಖರ್ಗಿ ಅವ್ರು ಹೇಳಬೇಕು ಖರ್ಗೆಜಿ ಸೂರ್ಯ ಅವ್ರು ಹೇಳ್ಬೇಕು ಅದಕ್ಕೆ ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲವೇ ಇಲ್ಲ ಸರಿ ಖರ್ಗೆ ಅವ್ರೇ ಬಹಿರಂಗವಾಗಿ ಹೇಳಿದಾರೆ ಸರ್ ಇನ್ನೆಂಟು ದಿವಸದಲ್ಲಿ ಒಂದಷ್ಟೇ ಸ್ಟೇಟ್ಗಳು ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಮಾಡ್ತೀನಿ ಅಂತ ಕಾದ್ ನೋಡೋಣ ಕರ್ನಾಟಕದ ಬಗ್ಗೆ ಇನ್ನೂ ಚರ್ಚೆ ಇಲ್ಲ ಅದು ಬೇರೆ ರಾಜ್ಯ ಬಗ್ಗೆ ಹೇಳಿರ್ಬಹುದು ಬಂದಾಗ ಚರ್ಚೆ ಮಾಡೋಣ ನಿನ್ನೆ ಹೇಳಿದೀನಿ ಚರ್ಚೆ ಮಾಡೋಣ ಗೊತ್ತಿಲ್ಲ ನನಗೆ ಅದು ಯಾವುದು ಈ ನಮ್ಮ ರಾಜ್ಯ ಹೇಳಿದ್ರ ಬೇರೆ ರಾಜ್ಯ ಹೇಳಿದಾರ ಸೊ ಚರ್ಚೆ ಪ್ರಾರಂಭದಾಗ ನಮ್ಮ ಅಭಿಪ್ರಾಯ ಹೇಳ್ತದೆ ನಿನ್ನೆ ಕೂಡ ಹೇಳಿದ್ದೀನಿ ನಾನು ಹೇಳಿದ್ದೆ ಇಲ್ಲ ಅದ್ರ ಬಗ್ಗೆ ಇನ್ನೂ ಹೇಳಿ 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 ಅವ್ರು ಇರ್ಬೇಕಂತ ನಮ್ಮದು ಆಶೆ ಇದೆ ಅಲ್ಲ ಇಂದು ಕೂಡ ನಾನು ಹೇಳಿದ್ದೀನಿ ಅವ್ರು ಒಂದು ಹೇಳಿ ನಿವೃತ್ತಿ ಆದರೂ ಕೂಡ ಪಕ್ಷದ ಪುರ ಕೆಲಸ ಮಾಡಬೇಕಂತ ಹೇಳಿದ್ದೆ ಸೊ ಅವ್ರು ಬೇಕೇ ಬೇಕು ನಮಗೆ ಅವರು ಸ್ಥಾನದಲ್ಲಿ ಇಲ್ಲಾಂದರೂ ಸ್ಪರ್ಧೆ ಮಾಡದಿದ್ರು ಪಕ್ಷದ ಪುರ ಇರ್ಬೇಕು ಅವ್ರು ನಮ್ಗೆ ನಮ್ಗೆಲ್ಲಿಕೆ ಅನುಕೂಲ ಆಯಿತು ಏನು ಪ್ರಶ್ನೆ ಇಲ್ಲ ಅದಾದ ಪ್ರಶ್ನೆ ಇಲ್ಲ ಅದನ್ನ ಆಲ್ರೆಡಿ ಹೇಳಿದ್ದೀನಿ ಅವ್ರು ಬೇಕು ನಮಗೆ ಅವ್ರ ನಿವೃತ್ತಿ ಆದರೂ ಬೇಕೇ ಬೇಕು ಅಟ್ಲೀಸ್ಟ್ ಒಂದು ಅವಧಿಗೆ ಹೊಸ ನಾಯಕ್ತ ತಯಾರಾಗೋರಿಗೆ ಸಿದ್ದರಾಮಯ್ಯರ ಬೆಂಬಲ ಅವಶ್ಯಕತೆ ಇದ್ದೇ ಇದೆ ನಮ್ಮ ಪಕ್ಷಕ್ಕೆ ನಮ್ಮ ಆ್ಯಪ್ಿಗೆಲ್ಲ ಹದಿನೈದು ಮಾಡ್ತಾರೆ ರಾಹುಲ್ ಗಾಂಧಿ ಮಾಡ್ತಾರೆ ಅವ್ರು ಮಾಡೋದು ನನ್ನ ಕೇಳಿ ನಾನೇ ಹೇಳಿ ಹೇಳದಕ್ಕೆ ಅದು ಗೊತ್ತಿಲ್ಲ ಅದು ನಮ್ಮ ವ್ಯಾಪಿಗೆ ಬಂದು ಸಂಬಂಧಪಟ್ಟ ವಿಷಯ ಏನಲ್ಲ ಸೊ ಸುರಜಿ ಇದ್ದಾರೆ ಈಗ ಸೊ ಅದ್ರ ಬಗ್ಗೆ ನಾ ಹೇಳಿ ಹೇಳಿಕೆ ಆಗುತ್ತೆ ಈಗ ಮುಂದೆ ಒಂದು ನಾಯಕತ್ವದ ಅಗತ್ಯ ಇದೆ ಅದಕ್ಕೋಸ್ಕರ ಆದರೂ ಈಗ ಬದಲಾವಣೆ ಆಗಬೇಕು ಅಂತ ಬಯಸ್ತೀರಾ ಕೆ ಪಿ ಸಿ ಸಿ ಅಧ್ಯಕ್ಷ ಇಲ್ಲ ಹಂಗೆ ಆ ಥರ ಏನಿಲ್ಲ ಅದು ಪಕ್ಷ ಯಾವಾಗ ಏನು ತೀರ್ಮಾನ ಮಾಡ್ತೇವೆ ಅದು ನಾವು ಎಲ್ಲರೂ ಕೂಡ ಓದಿ ಮಾಡ್ತೀವಿ ಭದ್ರಾಗಿದ್ವಿ ಅಷ್ಟೇ ಯಾವ್ದ್ರೆ ಇಲ್ಲ ಇಲ್ಲ ಅದನ್ನ ಹೋಗಿ ಮತ್ತೆ ನೀವು ಅವ್ರನ್ನ ಕೇಳೋದು ಅವ್ರನ್ನ ಕೇಳೋದು ಹಂಗಾಗಬೇಡ ಇಷ್ಟಕ್ಕೆ ಕ್ಲೋಸ್ ಥ್ಯಾಂಕ್ ಯು